ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಮೊಳಕೆ ಕಟ್ಟಿದ ಕಾಳಲ್ಲಿ ಕಟ್ಲೆಟ್ ಮಾಡೋಣ ಅಂತ ಹೊರಟಿದ್ದೀವಿ. ಸೊ ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಮೊಳಕೆ ಕಾಳನ್ನು ತಗೊಳ್ಳಿ. ನಾನಿಲ್ಲಿ 1 ಕಪ್ ಮೊಳಕೆ ಕಾಳನ್ನ ತೊಗೊಂಡಿದ್ದೀನಿ. ಇದು ಹೆಸರು ಕಾಳು ಮತ್ತು ಮಡಕೆ ಕಾಳು ಮೊಳಕೆ ಕಟ್ಟಿರೋದು. ಈ ವೆಯ್ಟ್ ಲಾಸ್ ಮಾಡೋರಿಗೆ ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಇದನ್ನು ಕಲ್ಲಲ್ಲಿ ನೀಟಾಗಿ ಕುಟ್ಕೊಂಡು ಅದಕ್ಕೆ ಒಂಚೂರು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಒಂದು ಅರ್ಧ ಸ್ಪೂನದ ಅಚ್ಚ ಖಾರದ ಪುಡಿ ಮತ್ತು ಒಂದು ಅಥವಾ 2 ಸ್ಪೂನಷ್ಟು ಹುರುಗಡಲೆ ಹಿಟ್ಟು. ಇದನ್ನು ನೀವೆಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀರ ಅದನ್ನು ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಬಟ್ಲ ತೊಗೊಂಡ್ರಿಂದ ಇಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ಜೀರಿಗೆ ಪುಡಿ ಇಲ್ಲ ಅಜ್ವಾಯಿನ್ ಪುಡಿ, ಎರಡರಲ್ಲಿ ಒಂದು ಹಾಕಿ. ಸೊ ಇದನ್ನು ನೀಟಾಗಿ ಕಲಿಸ್ಕೊಳ್ಳಿ. ನಿಮಗೆ ಕಲ್ಲಲ್ಲಿ ಕುಟ್ಟೋಕ್ಕಾಗಲ್ಲ ಅನ್ನೋರು ಮಿಕ್ಸಿಲಿ ತರಿತರಿಯಾಗಿ ರುಬ್ಕೊಳ್ಳಿ. ಅದು ಒಟ್ಟಿನಲ್ಲಿ ಕೈಯಲ್ಲಿ ಉಂಡೆ ಮಾಡಿದರೆ ಉಂಡೆ ಆಗಿ ಕಟ್ಲೆಟ್ ಕಟ್ಟೋ ರೀತಿ ಶೇಪಲ್ಲಿ ಬರಬೇಕು. ಹಂಗಿದ್ರೆ ನೋಡಿ ಈ ಥರ ಶೇಪಲ್ಲಿ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ ಕಟ್ಲೆಟು. ಇಲ್ಲಾಂದರೆ ಉದುರೋಗುತ್ತೆ, ನಾವು ಕಟ್ದಂಗೆ ಉದುರೋಗುತ್ತೆ. ಅದಕ್ಕೆ ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಳಿ, ಇಲ್ಲಾಂದರೆ ತರಿತರಿಯಾಗಿ ಕುಟ್ಕೊಂಬಿಟ್ಟು ಅದನ್ನು ಮಾಡಿ. ಅದಾದಮೇಲೆ ಉಂಡೆ ಕಟ್ಕೊಂಬಿಟ್ಟು ಅದನ್ನು ಕಟ್ಲೆಟ್ ಶೇಪಿಗೆ ಮಾಡ್ಕೊಳ್ಳಿ. ನೋಡಿ ಈ ಥರ ಉಂಡೆ ಕಟ್ಕೊಳ್ಳಿ. ಕೈಯಲ್ಲಿ ಈಗ ಮುಟ್ಟಿಗೆ ಮಾಡಿಬಿಟ್ಟು ಎರಡು ಕೈಯಿಂದ ಚೆನ್ನಾಗಿ ಕೈಯಲ್ಲಿ ಹಿಚ್ಕಿದ್ರೆ ಅದು ಉಂಡೆ ಆಗುತ್ತೆ. ನೀಟಾಗಿ ಶೇಪ್ ಅಂತ ಇವಾಗ ಈ ಥರ ಕಟ್ಕೊಂಬಿಟ್ಟು ನಾನ್ ಸ್ಟಿಕ್ ಪ್ಯಾನ್ ಇಲ್ಲಾಂದರೆ ಒಂದು ದಪ್ಪ ತವಾದಿರುತ್ತಲ್ಲ, ಆ ತವಾ ತೊಗೊಂಬಿಟ್ಟು ಎಣ್ಣೆಲಿ ಏನು ಕರಿಯೋದು ಬೇಡ, ಜಸ್ಟ್ ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ. ಸೊ ಇದನ್ನು ಒಂದು ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡು ಪ್ಯಾನಿಗೆ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಹಾಕುವಾಗ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹಾಕಿ, ಅಂದರೆ ನೀಟಾಗಿ ಬರುತ್ತೆ. ಅದಕ್ಕೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಡಿ. ಇವಾಗ ತಿರುವಾಕಿ ನೋಡಿ ಈ ಥರ ಕೆಂಪಗಾಗೋವರೆಗೂ ನೀಟಾಗಿ ಬೇಯಿಸ್ಕೊಳ್ಳಿ. ಇದು ಎಣ್ಣೆ ಕರ್ದಕ್ಕಿಂತ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಆಮೇಲೆ ಆ ಕಾಳುಗಳೆಲ್ಲ ಬಾಯಿಗೆ ಚೆನ್ನಾಗಿ ಸಿಗುತ್ತೆ. ಇದು ಕ್ರಿಸ್ಪಿಯಾಗಿರೋದ್ರಿಂದ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ಎರಡು ಕಡೆಯೂ ತಟ್ಟೆ ಮುಚ್ಚಿಬಿಟ್ಟು ನೀಟಾಗಿ ಬೇಯಿಸ್ಕೊಳ್ಳಿ. ನೋಡಿ ಇದನ್ನು ಸರಿಯಾಗಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕೆಂಪಾಗೋವರೆಗೂ ಎರಡೂ ಕಡೆಯೂ ಕೆಂಪಾಗೋವರೆಗೂ ಬೇಯಿಸ್ಕೊಳ್ಳಿ. ಬೇಯಲಿಲ್ಲ ಅಂದರೆ ಕೈಯಿಂದ ತಿರುವಾಕೊಂತ ಈ ಥರ ಎರಡೂ ಕಡೆಯೂ ಬೇಯಿಸ್ಕೊಳ್ಳಿ. ನೋಡಿ ಈ ಥರ ಕೆಂಪಾಗಬೇಕು, ಆ ರೀತಿ ಬೇಯಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬಂದಿದೆ ಕಟ್ಲೆಟು. ಒಂದ್ಸರಿ ಟ್ರೈ ಮಾಡಿ. ಈ ವೆಯ್ಟ್ ಲಾಸ್ ಮಾಡೋರಿಗೆ ಅಥವಾ ಮಕ್ಕಳು ನಾನು ಮೊಳಕೆ ಕಾಳು ತಿನ್ನಲ್ಲ ಅಂತ ಹಠ ಮಾಡ್ತಿರ್ತಾರಲ್ಲ, ಅವರಿಗೆಲ್ಲ ಇದನ್ನು ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಂತೂ ತುಂಬಾ ಇಷ್ಟಪಟ್ಟು ತಿಂದ್ಲು. ನೋಡಿ ಶೇಪೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ.